ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಹೊಸ್ದಾಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಇನ್ನು ಇವತ್ತು ಸೋಮವಾರ. ಸೋಮವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಕಸ ಎಲ್ಲ ಹೊಡೆದ್ಬಿಟ್ಟು, ನೀಟಾಗಿ ಕಸ ಎಲ್ಲ ಹೊಡೆದು ಬಾಗ್ಲಿಗೆ ನೀರು ಹಾಕೋಣ ಅಂತ ಹೇಳಿಬಿಟ್ಟು ಕಸ ಎಲ್ಲ ಹೊಡಿತಾ ಇದ್ದೀನಿ. ಇನ್ನು ನಮ್ಮ ಪಾಪು ಬೇರೆ ಬೆಳಗ್ಗೆನೇ ಎದ್ದಿದ್ಲು. ಸೊ ಸ್ವಲ್ಪ ಲೇಟಾಗಿತ್ತು, ಆಗಲೇ 6:30ನೇ ಆಗಿತ್ತು ನಾನು ಎದ್ದಾಗೆ. ಅದು ಬೇಗ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಅದು ಲೇಟೇ. ಸೊ 6:30ಗೆ ಎದ್ದೆ ಅಂತ ಹೇಳಿಬಿಟ್ಟು ಕಸ ಹೊಡೆದು ಬಾಗ್ಲಿಗೆ ನೀರು ಹಾಕೋಣ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಎದ್ದಿದ್ಲು. ಸೊ ನಮಗೆ ಡೈಲಿ ಅಲಾರಾಮ್ ಅವಳೇ, ಯಾಕಂದರೆ ಅವಳೇ ಎದ್ದಿರ್ತಾಳೆ ಮುಂಚೆ, ನಮ್ಮ ಪಾಪುನೇ. ಆ್ಯಕ್ಚುಲಿ ಅವಳೇ ಎದ್ದು ನಮಗೆ ಎಬ್ಬಿಸ್ತಾ ಇರ್ತಾಳೆ, ನನಗೂ ನಮ್ಮ ಮನೆಯವರಿಗೂ ನಮ್ಮ ಹಸ್ಬೆಂಡಿಗೂ. ಸೊ ಹಾಗಾಗಿ ಅವಳೇ ಎದ್ದಿರ್ತಾಳೆ. ಸೊ ಆವಾಗ ಅವಳು ಯಾವಾಗ ಎದ್ದೇಳ್ತಾಳೋ ಆವಾಗಲೇ ಎದ್ದುಬಿಟ್ಟಿರ್ತೀವಿ ನಾವು. ಸೊ ಇವತ್ತು 6:30ಗೆ ಬೆಳಗ್ಗೆನೇ ಎದ್ವಿ. ಎದ್ಬಿಟ್ಟು ಕಸ ಎಲ್ಲ ಹೊಡ್ಕೊಂಡೆ. ಕಸ ಎಲ್ಲ ಹೊಡ್ಕೊಂಡ್ಬಿಟ್ಟು ಇವತ್ತು ಸೋಮವಾರ ವಾರ ಅಂತ ಹೇಳಿಬಿಟ್ಟು ಡೈರೆಕ್ಟ್ ನೆಲ ಒರೆಸ್ದೆ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಬಿಡೋಣ ಅಂತ ಹೇಳಿಬಿಟ್ಟು ಕಸ ಎಲ್ಲ ಹೊಡ್ಕೊಂಡೆ ನೀಟಾಗಿ ಒಳಗೆ ಹೊರಗೆ ಎಲ್ಲ. ಇನ್ನು ಕಸ ಎಲ್ಲ ಹೊಡೆದಾದ್ಮೇಲೆ ಗ್ಯಾಸು ಶೆಲ್ಫು ಎಲ್ಲ ನೀಟಾಗಿ ಒರೆಸ್ಕೊಂಡೆ. ಇನ್ನು ಗ್ಯಾಸು ಶೆಲ್ಫ್ ಎಲ್ಲ ಒರೆಸ್ಕೊಂಡಾದ್ಮೇಲೆ ನಾವು ಇವಾಗ ಅಕಸ್ಮಾತ್ ಅಡುಗೆ ಎಲ್ಲ ಮಾಡ್ತಾಯಿರ್ತೀವಿ, ಒಗ್ಗರಣೆ ಹಾಕಿದಾಗ ಗ್ಯಾಸ್ ಆಪೋಸಿಟ್ ಗೋಡೆ ಇರುತ್ತಲ್ಲ, ಅಲ್ಲೆಲ್ಲ ಸಿಡ್ದಿರುತ್ತೆ ಅಂತ ಹೇಳಿಬಿಟ್ಟು ಅಲ್ಲೂ ನೀಟಾಗೆಲ್ಲ ಒರೆಸ್ಕೊಂಡೆ. ಇನ್ನು ಗ್ಯಾಸು ಎಲ್ಲ ಒರೆಸ್ಕೊಂಡೆ, ಶೆಲ್ಫೆಲ್ಲ ಸಿಂಕೆಲ್ಲ ವಾಶ್ ಮಾಡಿಕೊಂಡೆ. ಇನ್ನು ಪಾತ್ರೆ ಎಲ್ಲ ರಾತ್ರಿಯೇ ತೊಳೆದಿಟ್ಟು ಮಲಗಿರ್ತೀನಿ. ಪಾತ್ರೆ ಎಲ್ಲ ಜೋಡಿಸ್ಕೊಂಡೆ. ಇನ್ನು ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಶೆಲ್ಫು ಗ್ಯಾಸು ಎಲ್ಲ ಸಿಂಕು ಎಲ್ಲ ಒರೆಸ್ಕೊಂಡಾದ್ಮೇಲೆ ಕಸ ಎಲ್ಲ ಹೊಡೆದಾಯ್ತಲ್ಲ ಅಂತ ಹೇಳಿಬಿಟ್ಟು ನೆಲ ಒರೆಸ್ಕೊಳ್ಳೋಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಮತ್ತು ಶಾಂಪು ಹಾಕ್ಕೊಂಡು ಒರೆಸ್ತಾ ಇದ್ದೀನಿ. ಶಾಂಪು ಯಾಕೆ ಅಂತ ಹೇಳಿದ್ರೆ, ಬೆಳಗ್ಗೆ ಒಂದು ಸ್ವಲ್ಪ ಟೀ ಚೆಲ್ಲಿದ್ಲು ನನ್ನ ಮಗಳು ನಿನ್ನೆ, ಸಾರಿ ಬೆಳಗ್ಗೆ ಅಂತ ಇದ್ದೀನಿ, ನಿನ್ನೆ ಕುಡಿತಾ ಇದ್ದಾಗ ಕೈ ಹಿಂಗೆ ಅಂದ್ಬಿಟ್ಲು. ಸೊ ಹಾಗಾಗಿ ಟೀ ಚೆಲ್ತು, ಕಾಫಿ. ಅದು ಹಾಗೆ ಕಲೆ ಕೂತಿತ್ತು, ಟೈಲ್ಸ್ ಅಲ್ವಾ. ಸೊ ಹಾಗಾಗಿ ಅದನ್ನು ನೀಟಾಗಿ ಹೋಗುತ್ತೆ. ಶಾಂಪು ಹಾಕು ಒರೆಸು, ಶಾಂಪು ಹಾಕಿ ಒರೆಸಿದ್ರೆ ಕಲೆ ಎಲ್ಲ ಹೋಗುತ್ತೆ ಅಂತ ಹೇಳಿಬಿಟ್ಟು ನಾನು ಆಲ್ಮೋಸ್ಟು ಶಾಂಪು ಹಾಕಿ ಒರೆಸ್ತೀನಿ. ಇನ್ನು ಶಾಂಪು ಹಾಕಿ ಒರೆಸ್ತೀನಿ, ಕಲೆ ಎಲ್ಲ ಹೋಗಲಿ ನೀಟಾಗಿ. ಎಣ್ಣೆ ಜಿಡ್ಡು ಇದ್ದರೂ, ಎಣ್ಣೆ ಜಿಡ್ಡು ಏನಾದರೂ ಆ ಥರ ಇದ್ದರೆ ಹೋಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಒರೆಸ್ತೀನಿ. ಪಾಸಿಟಿವ್ ಎನರ್ಜಿ ಇನ್ಕ್ರೀಸ್ ಆಗಲಿ, ನೆಗೆಟಿವ್ ಎನರ್ಜಿ ಎಲ್ಲ ಹೋಗಲಿ ಅಂತ ಹೇಳಿಬಿಟ್ಟು. ಹಾಗಂತ ಹೇಳಿಬಿಟ್ಟು ಜಾಸ್ತಿ ಉಪ್ಪನ್ನ ಹಾಕಬಾರ್ದು. ಜಾಸ್ತಿ ಉಪ್ಪನ್ನ ಹಾಕಿ ಒರೆಸ್ಕೊಂಡ್ರೆ ನೆಗೆಟಿವ್ ಎನರ್ಜಿನ ಹಾಗೆ ಹಿಡ್ದಿಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಉಪ್ಪನ್ನು ಜಾಸ್ತಿ ಹಾಕಿ ಒರೆಸ್ಬಾರ್ದು, ಒಂದು ಸ್ವಲ್ಪ ಹಾಕಿ ಒರೆಸ್ಬೇಕು.
ಇನ್ನು ನೆಲ ಎಲ್ಲ ಒರೆಸ್ಕೊಂಡು ನೀಟಾಗಿ ಬಾಗಿಲೆಲ್ಲ ಒರೆಸ್ಕೊಂಡೆ. ಸೋಮವಾರ ಅಂತ ಹೇಳಿಬಿಟ್ಟು ಬಾಗಿಲೆಲ್ಲ ಒರೆಸ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡೆ. ಇನ್ನು ಏನು ಕೆಲಸ ಮಾಡೋಕ್ಕೋದ್ರೂ ಬಿಡಲ್ಲ, ಟೈಮ್ ಆಗಿದೆ ಅಂದರೂ ಬಿಡಲ್ಲ, ಟೈಮ್ ಆಗಿಲ್ಲ ಅಂದರೂ ಬಿಡಲ್ಲ ನನ್ನ ಮಗಳು. ಅವಳನ್ನ ಇಟ್ಕೊಂಡು ಕೆಲಸ ಎಲ್ಲ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಸಣ್ಣ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡೋಕ್ಕೆ ಆಗಲ್ಲ ಅಲ್ವಾ? ಅಯ್ಯೋ, ಅವರು ನೋಡ್ಕೋಬೇಕು, ಅವರು ಸುಮ್ಮನೆ ಇರೋದೇ ಇಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾರೆ. ಇನ್ನು ಅವಳನ್ನ ನೋಡಿಕೊಂಡು ಸುಧಾರಿಸ್ಕೊಂಡು ನಾನು ಕೆಲಸ ಎಲ್ಲ ಮಾಡ್ತಾಯಿರ್ತೀನಿ ಡೈಲಿ. ಇನ್ನು ಕಸ ಎಲ್ಲ ಹೊಡೆದಾದ್ಮೇಲೆ, ಬಾಗ್ಲಿಗೆ ನೀರು ಹಾಕಿದ್ಮೇಲೆ, ನೆಲ ಒರೆಸ್ಕೊಂಡಾದ್ಮೇಲೆ ಪುಟ್ಟದಾಗಿರೋದೊಂದು ರಂಗೋಲಿ ಬಿಡಿಸ್ಕೊತಾ ಇದ್ದೀನಿ. ಏನೋ ಒಂದು ಸ್ವಲ್ಪ, ಅಷ್ಟೇನು ಚೆನ್ನಾಗೇ ಬರೋಲ್ಲ ರಂಗೋಲಿ, ಎಲ್ಲೋ ಒಂದು ಅಲ್ಪ ಸ್ವಲ್ಪ ಬಿಡಿಸ್ತೀನಿ. ಹಾಗೆ ರಂಗೋಲಿ ಹೇಗಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ. ವೀಡಿಯೋ ಇಷ್ಟ ಆದರೆ, ವೀಡಿಯೋ ಅಕಸ್ಮಾತ್ ಏನಾದರೂ ನನ್ನ ವೀಡಿಯೋ ವ್ಲಾಗ್ ಇಷ್ಟ ಆಗಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೀಗಲ್ಲ ಹೀಗೆ ಮಾಡಿ ಅಂತ ತಿಳಿಸಿ. ಅದೊಂದು ನಮಗೆ ಇನ್ಸ್ಪಿರೇಷನ್ ಆಗ್ಬೋದು, ಚೇಂಜಸ್ ಮಾಡ್ಕೋಬೋದು ನಾವೇನಾದರೂ. ಇನ್ನು ಯಾಕಂತ ಅಂದರೆ ಯಾರೂ ಸಬ್ಸ್ಕ್ರೈಬೇ ಆಗ್ತಿಲ್ಲ ಅಷ್ಟು, ನನಗೆ ಅದೇ ಬೇಜಾರು ಅಷ್ಟೇ, ಇನ್ನೇನು ಇಲ್ಲ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಟೀ ಕಾಫಿ ಕುಡಿಲಿಲ್ಲ ಅಂದರೆ ಅದೇನೋ ಒಂಥರ ಮೈಂಡ್ ಫ್ರೆಶ್ಶೇ ಅನಿಸಲ್ಲ. ಸೊ ಟೀ ಕಾಫಿ ಮಾಡಿಕೊಂಡು ಕುಡಿದೆ. ಇನ್ನು ಕಾಫಿ ಆದಮೇಲೆ ಹಾಲು ಕಾಯಿಸಿ ಇಟ್ಟೆ. ಇನ್ನು ಹಾಲು ಕಾಯಿಸಿದ್ಮೇಲೆ ಬೆಳಗ್ಗೆ ಟಿಫನಿಗೆ ರೆಡಿ ಮಾಡಬೇಕು ಅಂತ ಹೇಳಿಬಿಟ್ಟು ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡೆ. ಹೆಚ್ಚಿಟ್ಕೊಂಡು ಇನ್ನೊಂದು ಕಡೆ ಕಾಯಿ ತುರಿ ತುರಿದಿಟ್ಕೊಂಡಿದ್ದೆ, ಹಸಿ ತೆಂಗಿನ ತುರಿ. ತಿಂಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇನ್ನೇನು, ಫಸ್ಟು ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕರೆಂಟೆಲ್ಲ ಹೋಗ್ಬಿಟ್ರೆ ಕಷ್ಟ ಅಂತ ಹೇಳಿಬಿಟ್ಟು ಒಗ್ಗರಣೆ ಹಾಕೋಕ್ಕಿಂತ ಮುಂಚೆಯೇ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಹಸಿ ತೆಂಗಿನ ತುರಿ ಮಿಕ್ಸಿ ಜಾರಿಗೆ ಸ್ವಲ್ಪ ಬೆಳ್ಳುಳ್ಳಿ, ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಡು ಬಂದೆ. ಇನ್ನು ಅದಾದಮೇಲೆ ಮಿಕ್ಸಿ ಮಾಡ್ಕೊಂಡು ಬಂದಾದಮೇಲೆ ಇನ್ನು ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಇನ್ನು ಸಾಸಿವೆ, ಚಕ್ಕೆ, ಲವಂಗ, ಎರಡು ಲವಂಗ ಹಾಕ್ತಾಯಿದ್ದೀನಿ. ಚಕ್ಕೆ ಒಂದು ಸ್ವಲ್ಪ. ಕೆಲವರು ಚಕ್ಕೆ ಲವಂಗನ ಮಿಕ್ಸಿ ಮಾಡಿ ಹಾಕ್ತಾರೆ ಆ ಮಸಾಲೆ ಜೊತೆನೇ, ಇನ್ನು ಕೆಲವರು ಹಿಂಗೆ ಒಗ್ಗರಣೆಗೆ ಹಾಕ್ತಾರೆ. ನಾನು ಒಗ್ಗರಣೆಗೆ ಹಾಕಿ ಮಾಡ್ತೀನಿ. ಇನ್ನು ಸಾಸಿವೆ, ಚಕ್ಕೆ, ಲವಂಗ ಎಲ್ಲ ಹಾಕಿದ್ಮೇಲೆ ಈರುಳ್ಳಿ ಎಲ್ಲ ಹಾಕಿ ನೀಟಾಗಿ ಸ್ವಲ್ಪ ಈರುಳ್ಳಿ ಹಸಿ ವಾಸನೆ ಹೋಗೋ ಹಾಗೆ ಸ್ವಲ್ಪ ಫ್ರೈ ಮಾಡಬೇಕು, ಲೈಟಾಗಿ ಗೋಲ್ಡನ್ ಕಲರ್ ಬರೋ ಹಾಗೆ.
ಇನ್ನು ಈರುಳ್ಳಿ ಎಲ್ಲ ಹಾಕಾದ್ಮೇಲೆ ನೀಟಾಗಿ ಈರುಳ್ಳಿ ಗೋಲ್ಡನ್ ಕಲರ್ ಬಂದಾದಮೇಲೆ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಟೊಮೆಟೊ ಎಲ್ಲ ಏನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವೋ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದೆ. ಸೊ ಅದನ್ನು ಸ್ವಲ್ಪ 50% ಅಷ್ಟು ಬೇಯಬೇಕು, ಅವಾಗೇ ಚೆಂದ. ಇನ್ನು ಮುಂಚೆನೇ ಅಕ್ಕಿ ಎಲ್ಲ ತಗೊಂಡು ಒಂದು ಲೋಟ ಅಕ್ಕಿಗೆ 3 ಲೋಟ ನೀರು ಹಾಕ್ತಾಯಿದ್ದೀನಿ. 2 ಲೋಟ ನೀರು ಹಾಕಿ ಇನ್ನೊಂದು ಒಂದು ಲೋಟ ಖಾರ, ಇದು ಮಸಾಲೆ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಅದನ್ನೇ ಸೇರಿಸಿ 3 ಲೋಟ ಆಗಿರುತ್ತೆ. ಸೊ ಒಂದು ಲೋಟ ಅಕ್ಕಿಗೆ. ನಾನು ಮುಂಚೆನೇ ಪಲಾವ್ ಮಾಡಬೇಕು ಅಂತ ಹೇಳಿದ್ರೆ ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡು ಅಕ್ಕಿ ಎಲ್ಲ ವಾಶ್ ಮಾಡಿಕೊಂಡು ತೊಳೆದಿಟ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಕೊಂಡು ಇದು ಮಾಡ್ತೀನಿ. ಆವಾಗ ನಾನು ಅಕ್ಕಿ ತೊಳ್ಕೊಂಡು ಅಕ್ಕಿ ಹಾಕ್ತೀನಿ ಅಂದರೆ ಅದು ಒತ್ತೋದಂಗೆ ಆಗಿಬಿಟ್ಟಿರುತ್ತೆ. ಅವಾಗ ಮಸಾಲೆ ರೆಡಿ ಮಾಡ್ಕೊತೀನಿ ಅಂದರೆ ಸರಿಯೇ ಆಗಲ್ಲ, ಟೈಮೇ ಆಗಲ್ಲ, ಗಡಿಬಿಡಿ ಆದಂಗೆ ಆಗುತ್ತೆ. ಸೊ ಹಾಗಾಗಿ ಮುಂಚೆನೇ ಪ್ರಿಪ್ರೇಷನ್ ಮಾಡಿಟ್ಕೊಂಡ್ರೆ ಈಸಿ ಆಗುತ್ತೆ ಅಲ್ವಾ. ಇನ್ನು ಅಕ್ಕಿ ಎಲ್ಲ ವಾಶ್ ಮಾಡಿ ಇಟ್ಕೊಂಡಾದಮೇಲೆ ಹಾಕಿದೆ. ಒಂದು ಲೋಟ ಅಕ್ಕಿಗೆ ಮಸಾಲೆನೂ ಸೇರಿಸಿ 3 ಲೋಟ ನೀರು ಹಾಕಿದೆ. ಈ ಥರ ನೀಟಾಗಿ ಜಾರಲ್ಲೆಲ್ಲ ನೀಟಾಗಿ ನೀರು ಹಾಕಿ ಇದು ಮಾಡ್ತೀನಿ. ಯಾಕಂದರೆ ಅಲ್ಲಲ್ಲೇ ಇರುತ್ತಲ್ವ ಜಾರಲ್ಲಿ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನೀರು ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ಕೊತೀನಿ. ವೇಸ್ಟ್ ಏನು ಮಾಡೋಕ್ಕೆ ಹೋಗಲ್ಲ. ಇನ್ನು ಮಸಾಲೆ ಎಲ್ಲ ಹಾಕಿದ್ಮೇಲೆ 2ರಿಂದ 3 ವಿಷಲ್ನ ಕುಕ್ಕರ್ನ ಮುಚ್ಚಳ ಮುಚ್ಚಿ ವಿಷಲ್ ಕೂಗಿಸ್ಬೇಕು. ಅದು ಕುದಿ ಒಂದು ಕುದಿ ಬಂದಾದಮೇಲೆ ಮುಚ್ಚಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಟ್ಟು ಮುಚ್ಚಬೇಕು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ಮೇಲೆ ನಾವೊಂದು ಸ್ವಲ್ಪ ಟೇಸ್ಟ್ ನೋಡ್ತೀವಿ. ಟೇಸ್ಟ್ ನೋಡಿದ್ಮೇಲೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿದ್ದರೆ ಉಪ್ಪು ಹಾಕ್ಕೋಬೇಕು. ಹಂಗೇನಾದರೂ ಉಪ್ಪು ಜಾಸ್ತಿ ಆಗಿದ್ದರೆ ಆಲೂಗೆಡ್ಡೆ ಹೆಚ್ಚಿ ಹಾಕಿದ್ರೆ ಉಪ್ಪು ಕಮ್ಮಿ ಆಗುತ್ತೆ, ಕಡಿಮೆ ಹೀರ್ಕೊಳ್ಳುತ್ತೆ ಆಲೂಗೆಡ್ಡೆ. ಆವಾಗ ಉಪ್ಪು ಅಷ್ಟೇನು ಉಪ್ಪು ಅನಿಸಲ್ಲ ಅಡುಗೆ. ಸೊ ಹಾಗಾಗಿ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಆಮೇಲೆ ಒಂದು ಕುದಿ ಬಂದಾದಮೇಲೆ ಮುಚ್ಚಳನ ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ನ ಕೂಗಿಸ್ಬೇಕು. ಆ ಕುದಿ ಬಂದಾದ್ಮೇಲೆ ಒಂದು ಕುದಿ ಬಂದಾಗ ಕೂಗಿಸಿದ್ರೆ ಅವಾಗೇನೋ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅಷ್ಟೇ. ಇನ್ನು ಯಾವಾಗಲೂ ಅಷ್ಟೇ ಕುಕ್ಕರಲ್ಲಿ ಏನಾದರೂ ಅಡುಗೆ ಮಾಡಿದಾಗ ಕುಕ್ಕರ್ ಮುಚ್ಚಳನ ಮುಚ್ಚಬೇಕಾದ್ರೆ ಗ್ಯಾಸ್ಕೆಟ್ನ, ಗ್ಯಾಸ್ ರಬ್ಬರ್ನ ನೀಟಾಗಿ ನೀರಲ್ಲಿ ನೆನೆಸಿ ಹಾಕಬೇಕು ವಿಷಲ್. ಇನ್ನು ವಿಷಲ್ ಆಯಿತು, 2ರಿಂದ 3 ಪಲಾವ್ ರೆಡಿ ಆಯಿತು. ಇನ್ನು ನಮ್ಮ ಮನೆಯವರಿಗೆ ಪಲಾವಿಗೆ ಚಟ್ನಿ ಇರಬೇಕು ಅಂತ ಹೇಳಿಬಿಟ್ಟು, ಕಾಯಿ ಚಟ್ನಿ ಇರಬೇಕು ಅಂತ ಹೇಳಿಬಿಟ್ಟು ಕಾಯಿ ಚಟ್ನಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಅದೇ ಜಾರಿಗೆ ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಸಣ್ಣ ಜಾರಿಗೇ ಒಂದು ಸ್ವಲ್ಪ ಹಸಿ ತೆಂಗಿನ ತುರಿ, ಒಂದೆರಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಹುರ್ಗಡ್ಲೆ ಹಾಕ್ಕೊಂಡು, ಹುರ್ಗಡ್ಲೆ ಹಾಕಿದ್ರೆ ಏನೋ ಒಂದು ಸ್ವಲ್ಪ ಚಟ್ನಿ ಮಂದ ಬರುತ್ತೆ ಅಂತ ಹೇಳಿಬಿಟ್ಟು ಹುರ್ಗಡ್ಲೆ ಹಾಕಿ ರುಬ್ತಾ ಇರ್ತೀನಿ ಯಾವಾಗಲೂ. ಇನ್ನು ಚಟ್ನಿ ರೆಡಿ ಆಯಿತು. ಇನ್ನು ಪಲಾವಿಗೆ ಚಟ್ನಿ ಇರಲೇಬೇಕು. ನಮ್ಮನೆಯವರಿಗೆ ಇನ್ನು ಅವರು ಡ್ಯೂಟಿಗೆ ಹೋಗ್ತಾರೆ ಅಂತ ಹೇಳಿಬಿಟ್ಟು ಅವರಿಗೆ ತಿಂಡಿ ಹಾಕ್ಕೊಟ್ಟೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಇನ್ನು ಅವರಿಗೆ ತಿಂಡಿ ಹಾಕ್ಕೊಟ್ಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿದೆ ಇವತ್ತು. ಇವಾಗ ಈ ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಪ್ಲಾಸ್ಟಿಕ್ ಹೂ ಥರ ಇತ್ತು. ಸೊ ಆಗ ತುಂಬ ಇಷ್ಟ ಆಯಿತು. ಇನ್ನು ಸಕ್ಕರೆ ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವಾಗ ಅಂದರೆ ಯಾವಾಗ ಏನು ಐಟಮ್ ಖಾಲಿ ಆಗುತ್ತೋ ಆವಾಗಲೇ ಅವಾಗ ಅವಾಗ ತರಿಸ್ಕೊಂಡು ಹಾಕ್ಕಂತೀನಿ. ಜಾಸ್ತಿ ಒಂದೇ ಸತಿನೇ ರೇಷನ್ಸ್ ತಂದು ಇಟ್ಕೊಳ್ಳೋದು ಇದು ಮಾಡೋದು ಮಾಡಲ್ಲ. ಯಾಕಂದರೆ ನಾವೇ ಇರೋ ಗಂಡ ಹೆಂಡ್ತಿ ಇಬ್ಬರಿಗೆ ರೇಷನ್ಸ್ ಆಗಲಿ ಅಕ್ಕಿ ಆಗಲಿ ಜಾಸ್ತಿ ಖರ್ಚೇ ಆಗಲ್ಲ. ಸೊ ಹಾಗಾಗಿ ಎಷ್ಟು ಯಾವ್ದು ಖಾಲಿ ಆಗುತ್ತೋ ಆವಾಗ ಅದನ್ನೇ ತರಿಸ್ಕೊತೀನಿ. ಯಾವಾಗಲೂ ಅಂಗಡಿಯಲ್ಲೆಲ್ಲ ಸಿಗುತ್ತೆ ಅಲ್ವಾ? ಸೊ ಹಾಗಾಗಿ ಎಲ್ಲೋ ಅನಿವಾರ್ಯ ಅಪರೂಪ ಅಷ್ಟೇ.
ಇನ್ನು ಸಾಂಬಾರು ಮಾಡಬೇಕು ಅಂತ ಹೇಳಿಬಿಟ್ಟು ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಒಂದೆರಡು ಟೊಮೆಟೊ ಎಲ್ಲ ಹೆಚ್ಚಿಟ್ಕೊಂಡು ಬೇಯೋಕ್ಕೆ ಹಾಕಿದೆ.
ನಾನು
ಸಾರಿಗೆ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಸ್ವಲ್ಪ ಬೇಳೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅದು ಇವಾಗ ತರಕಾರಿ ಬೇಯೋಷ್ಟೊತ್ತಿಗೆ, ತರಕಾರಿ ಬೇಳೆ ಬೇಯೋಷ್ಟೊತ್ತಿಗೆ ನಾನು ಖಾರಕ್ಕೆ ರೆಡಿ ಮಾಡ್ಕೊಬೇಕು. ಖಾರಕ್ಕೆ ಮತ್ತು ಒಗ್ಗರಣೆಗೆ. ಇದು ಬೇಯ್ತಾ ಇರುತ್ತೆ ಅಷ್ಟೊತ್ತಿಗೆ, ಇದು ಬೇಯೋಷ್ಟೊತ್ತಿಗೆ ಅದು ರೆಡಿ ಆಗುತ್ತೆ ಅಲ್ವಾ? ಸುಮ್ಮನೆ ಟೈಮ್ ವೇಸ್ಟ್ ಯಾಕೆ? ಇದಕ್ಕೊಂದು ಸ್ವಲ್ಪ ಬೇಯೋ ತನಕ ಇದ್ದು ಆಮೇಲೆ ಖಾರಕ್ಕೆ ರೆಡಿ ಮಾಡಿಕೊಂಡು ಖಾರ ರುಬ್ಬೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ. ಸೊ ಹಾಗಾಗಿ ಇದು ಬೇಯೋ ಅಷ್ಟೊತ್ತಿಗೆ ನಾನು ಖಾರಕ್ಕೆಲ್ಲ ರೆಡಿ ಮಾಡಿಕೊಂಡು ರುಬ್ಕೊಂಡು ಮಿಕ್ಸಿ ಮಾಡಿಕೊಂಡು ಒಗ್ಗರಣೆ ಎಲ್ಲ ಹಾಕಿ ಇಟ್ಕೊಂಡಿರ್ತೀನಿ. ಆವಾಗ ಈಸಿ ಆಗುತ್ತೆ.
ಅಮ್ಮನ ಮನೆಯಿಂದ ತೆಂಗಿನಕಾಯಿನ ಕೊಟ್ಟು ಕಳಿಸಿದ್ರು. ಸೊ ಹಾಗಾಗಿ ಅದನ್ನು ತೆಗ್ದು ಓಪನ್ ಮಾಡಿ ತೆಂಗಿನಕಾಯಿನ ತಗೊಳ್ತಾ ಇದ್ದೆ ಸಾಂಬಾರಿಗೆ. ನನ್ನ ತಮ್ಮ ಯಾವಾಗಲೂ ರೇಗಿಸ್ತಾ ಇರ್ತಾನೆ, ಹೋಗ್ಬೇಕು ಬರಬೇಕಾದ್ರೆ ಒಂದು ಬ್ಯಾಗು, ಹೋಗ್ಬೇಕಾದ್ರೆ ಎರಡು ಬ್ಯಾಗು ಅಂತ.
ಇನ್ನು ಈ ಕಡೆ ಸಾರು ಬೇಯ್ತಾ ಇದೆ ನೋಡಿ, ಇನ್ನು ಬೇಯ್ತಾ ಇದೆ. ಅಷ್ಟರಲ್ಲಿ ನಾನು ಇವಾಗ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಹಸಿ ತೆಂಗಿನ ತುರಿ, ಮತ್ತು ಒಂದು ಈ ಸಣ್ಣದೊಂದು ಈರುಳ್ಳಿ, ಬೆಳ್ಳುಳ್ಳಿ, ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ, ಹಾಗೆ ಕೊತ್ತಂಬರಿ ಸೊಪ್ಪು ಅಂತ ಇತ್ತು ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಇನ್ನು ಈ ಕಡೆ ಒಗ್ಗರಣೆಗೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದು ಅಂದರೆ ಖಾರ ರೆಡಿ ಆಯಿತು ಸಾಂಬಾರ್ದು.
ಇನ್ನು ಖಾರಕ್ಕೆ, ಸಾಂಬಾರಿಗೆ ಖಾರ ರೆಡಿ ಆಯಿತು. ಇನ್ನು ಖಾರ ರೆಡಿ ಆದಮೇಲೆ ಒಗ್ಗರಣೆ ಹಾಕೋಣ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಪ್ಯಾನ್ಗೆ ಎಣ್ಣೆ ಒಂದು 4 ಸ್ಪೂನು, ಹಾಗೆ ಸಾಸಿವೆ, ಒಂದು ಸ್ವಲ್ಪ ಈರುಳ್ಳಿ. ಈರುಳ್ಳಿ ನೀಟಾಗಿ ಹಸಿ ವಾಸನೆ ಹೋಗೋ ಹಾಗೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬ್ರೌನ್ ರೆಡ್ ಕಲರ್ ಬರೋ ಹಾಗೆ ಫ್ರೈ ಆದಮೇಲೆ ನಾನು ಈ ಖಾರ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆದು, ಅದು ಬಾಣಲಿಗೆ ಹಾಕಿಬಿಡ್ತೀನಿ. ಹಾಕಿ ಪ್ಯಾನಿಗೆ ಅದು ಒಗ್ಗರಣೆ ಇದಕ್ಕೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸಿ ಮಾಡ್ಕೊತೀನಿ. ಅದೊಂದು ಎರಡು ಕುದಿ ಬಂದಾದಮೇಲೆ ಸಾಂಬಾರಿಗೆ ಹಾಕಿ, ಸಾಂಬಾರು ಕಟ್ಟಿರುತ್ತಲ್ಲ, ಸೊ ಹಾಗಾಗಿ ಅದಕ್ಕೆ ಹಾಕಿ ಕುದಿಸ್ತೀನಿ. ಆವಾಗ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ. ಈ ಸಾಂಬಾರ್ದು ಅಥವಾ ಒಗ್ಗರಣೆ ಖಾರದ್ದು ಮಸಾಲೆದು ಹಾಕಿಬಿಟ್ಟು ಅದಕ್ಕೆ ಹಾಕಿ ಕುದಿಸ್ದೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿ ಆಯಿತು. ಇನ್ನು ಇವತ್ತಿನ ದಿನಾಚರಿ ಹೀಗಿತ್ತು ನೋಡಿ. ಸೋಮವಾರ ವಾರ ಅಂದ್ರೇ ಕೆಲಸ ಅಲ್ವಾ ಸ್ವಲ್ಪ. ಇನ್ನು I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಾನು ಏನಾದರೂ ವ್ಲಾಗ್ನ ತಪ್ಪು ಮಾಡ್ತಾಯಿದ್ರೆ ಅಥವಾ ತಪ್ಪಾಗಿ ಹೇಳ್ತಾ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇನ್ನು ಸಾಂಬಾರು, ಅಡುಗೆ, ತಿಂಡಿ, ಮನೆ ಕೆಲಸ, ಹೀಗೆ ಬೆಳಗಿಂದ ಎಲ್ಲ ಆಯಿತು. ಇನ್ನು ನಾನು ತಿಂಡಿ ತಿಂದು, ನನ್ನ ಮಗಳು ಬೇಗ ಎದ್ದಿದ್ಲು ಅಂತ ಹೇಳಿಬಿಟ್ಟು ಅವಳು ಮಲಗಿದ್ಲು. ಸೊ ಅವಳಿಗೆ ಮಲಗ್ತಾಳೆ ಅಂತ ಹೇಳಿಬಿಟ್ಟು ಅವಳಿಗೆ ಮಲಗಿಸಿ ತೊಟ್ಲಲ್ಲಿ ಹಾಕಿ ತೂಗಿ ಮಲಗಿಸ್ದೆ. ಸೊ ಇವತ್ತಿನ ನನ್ನ ದಿನಚರಿ ಹೀಗಿತ್ತು. Thank you.